So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ, ಇವತ್ತು ನಾನು ನಿಮಗೆ ಒಂದು ಬೆಸ್ಟ್ ಟ್ರಿಕ್ನ ತಿಳಿಸ್ಕೊಡ್ತಾನು. ಈ ಒಂದು ಟ್ರಿಕ್ ಬಂದುಬಿಟ್ಟು ಯಾರೆಲ್ಲ jio ಸಿಮ್ನ ಯೂಸ್ ಮಾಡ್ತಾರಲ್ಲ, ಅವರ ಒಂದು ಡೈಲಿ ರೀಚಾರ್ಜ್ ಮಾಡಿಸ್ಕೊಂಡು ಯಾರೆಲ್ಲ jio ಸಿಮ್ನ ಯೂಸ್ ಮಾಡ್ತಿರ್ಲೆ, ಸೊ ಫ್ರೆಂಡ್ಸ್, ನಿಮಗಂತೂ ಈ ಒಂದು ಟ್ರಿಕ್ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗೈತಿ. ಒಂದಲ್ಲ ಒಂದು ಟೈಮ್ನಾಗ ಭಾಳ ಹೆಲ್ಪ್ ಆಗೈತೆ. ಇವತ್ತು ನಿಮ್ಗೆ ಹೆಲ್ಪ್ ಆಗಲಿಲ್ಲ ನಡೀತೈತಿ, ಮುಂದೆ ಹೆಲ್ಪ್ ಆಗ್ಬೋದು. ಸೊ ಫ್ರೆಂಡ್ಸ್, ಯಾವ ಒಂದು ಟ್ರಿಕ್ಕು ಹೆಂಗೈತೆ ಎಲ್ಲ ಕಂಪ್ಲೀಟಾಗಿ ನಿಮ್ಗೆ ತಮ್ನೇಲಾಗೆಲ್ಲ ಹಾಕಿಬಿಟ್ಟಿದ್ನಿ. ತಮ್ನೇಲ ನೋಡ್ಕೊಂಡಿದ್ದೆ ಈ ಒಂದು ವಿಡಿಯೋನ ಓಪನ್ ಮಾಡೇ ಇರ್ತೀರಿ. ನಿಮ್ಗೆ ಇನ್ನೊಂದು ಸಲ ಹೇಳ್ತಾನೋ ಅರ್ಥ ಅಂತೇಳಿ. ಈಗ ನಿಮ್ಮ ತೇಕ ಒಂದು ರೀಚಾರ್ಜ್ ಪ್ಯಾಕಿಂಗ್ ಮಾಡಿಸಿರ್ತಿರಲ್ಲ ನೀವು, ಡೈಲಿ 1.5 GB, 1 GB ಆಗಿರ್ಬೋದು, 2 GB ಆಗಿರ್ಬೋದು, ಅದು ಸಡನ್ನಾಗಿ ಖಾಲಿ ಆಗಿರ್ತೈತೆ ಅಥವಾ ಡೈಲಿ ಖಾಲಿ ಆಗಿರ್ಬೋದು ನಿಮ್ಮದು 1 GB data, 2 GB data ನಿಮ್ಮದು. ನಿಮ್ಮ ಮೊಬೈಲ್ ಡಿವೈಸ್ನಾಗ ಆ ಒಂದು ನೆಟ್ಟು ಆಟೋಮೆಟಿಕ್ಲಿ ಅದು ಫುಲ್ಲ ಎಲ್ಲ ಸ್ಪೀಡಾಗಿ ಯೂಸ್ ಮಾಡಿ ಕೊಟ್ಟು ಬಿಡ್ತೈತಿ, ಕುಲ್ಲ ಮಾಡಿ ಕೊಟ್ಟು ಬಿಡ್ತೈತಿ. ಸೊ ಫ್ರೆಂಡ್ಸ್, ಈ ಒಂದು ಪ್ರಾಬ್ಲಮ್ನ ನೀವು ಫೇಸ್ ಮಾಡ್ತಿದ್ದೀರಪ್ಪ ಅಂದ್ರೆ ನಾ ಹೇಳುವಂಥ ಒಂದು ಟ್ರಿಕ್ ಮುಖಾಂತರ ನೀವು ಡೈಲಿ ಇಲ್ಲಾಂದ್ರೆ 1 GBನ ಆರಾಮಾಗಿ ಪಡ್ಕೋಬೋದು. ಹೆಂಗಪ್ಪ ಅಂತೇಳಿ ಕೇಳೋದಾದ್ರೆ ನೀವು ನೋಡಿರ್ಬೋದು, ಈಗ ಪ್ರೀಪೇಡ್ ಅಂತೇಳಿ ಬರ್ತೈತೆ jio ಅಪ್ಲಿಕೇಶನ್ದಾಗೆಲ್ಲ ಪ್ರೀಪೇಡ್ ಅಂತೇಳಿ ಬರ್ತೈತಿ. ನೀವು ಪ್ರೀಪೇಡ್ ಅಂತೇಳಿ ಮಾಡಿಸೋ ಹೊತ್ನ್ಯಾಗ ಅಲ್ಲಿ ನೀವು ಒಂದು ಫೋನ್ಪೇ ಮುಖಾಂತರ ಮಾಡ್ತಿರ್ತೀರಿ ಅಥವಾ Paytm ಮುಖಾಂತರ ಮಾಡ್ತಿರ್ತೀರಿ. ಅಲ್ಲೆಲ್ಲ ಏನಾಗೈತಪ್ಪ ಅಂದ್ರೆ ಕೆಲವು ಸಲ Paytm, PhonePe ಎಲ್ಲ ವರ್ಕ್ ಹಾಕಿರಂಗಿಲ್ಲ. ಅಂದ್ರೆ ಸರ್ವರ್ ಬಿಜಿ ಬರ್ತಿರ್ತಾವೆ, ಟೆಕ್ನಿಕಲ್ ಇಶ್ಯೂ ಹಾಕಿರ್ತಾವೆ, ಅಥವಾ ಏನೋ ಅಂದ್ರೆ ಒಟ್ಟು ಏನೋ ಸೈಡ್ ಇಶ್ಯೂಸ್ ಹಾಕಿರ್ತಾವೆ. ಒಟ್ಟು ಅವು ಒಂದು ಡಿವೈಸ್ನಾಗ ಅವರು ಪ್ರಾಬ್ಲಮ್ ಇರ್ತಾವೆ. ಸೊ ಫ್ರೆಂಡ್ಸ್, ಈ ಥರ ನೀವು ಫೋನ್ಪೇ, Paytm ಎಲ್ಲ ಕೈ ಕೊಟ್ಟಿರ್ತಾವಲ್ಲ, ಅವಾಗ ನಾವೊಂದು ಕೋಡ್ ಹೇಳ್ತೀನಿ ನಿಮಗೆ. ಡೈಲ್ ಪ್ಯಾಡ್ನಾಗ ಹೋಗ್ಬಿಟ್ಟು ಈ ಒಂದು ಕೋಡ್ನ ಎಂಟ್ರ್ ಮಾಡಿದ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ನಿಮಗೆ ಪ್ರೀಪೇಡ್ ಅಂತೇಳಿ 1 GB ನೆಟ್ನ ಕೊಡ್ತಾರೆ. ಸೊ ಫ್ರೆಂಡ್ಸ್, 2 ದಿನ ಕೊಡ್ತಾರೋ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ಒಟ್ಟು 5 GB ಕೊಡ್ತಾರೆ ಅಂತ ಹೇಳ್ತಾರೆ ಅವ್ರು. ಒಂದು jio ಯೂಸರ್ಸ್ಗೆ 5 GB ನೆಟ್ನ ದಿನಕ್ಕೆ ಒಂದೊಂದು GB ಹಂಗೆ ಕೊಡ್ತಂತ ಹೇಳ್ತಾರೆ. ಸೊ ಫ್ರೆಂಡ್ಸ್, ಈ ಒಂದು ಆಫರ್ನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಯಾರಿಗಾರ ನೀವು ಎಮರ್ಜೆನ್ಸಿ ಬಂದಾಗ 1 GB net emergency ಅಂತೇಳಿ ಬೇಕಾಗಿರ್ತೈತಿ, ಅವಾಗ ನೀವು ಇಲ್ಲಿ ಪ್ರೀಪೇಡ್ ಅಂತೇಳಿ ನೀವು ಯಾವುದೇ ಥರ ಅಕೌಂಟ್ ನಂಬರ್ ಹಾಕ್ಲಾರ್ದನ್ನ ಅಡ್ವಾನ್ಸ್ ನೀವು ಇಸ್ಕೋಬೋದು. ಸೊ ಫ್ರೆಂಡ್ಸ್, ಯಾವ ಒಂದು ಡೈಲ್ ಪ್ಯಾಡ್ ಅಂತೇಳಿ ಕೇಳೋದಾದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತ ನೋಡ್ಬೋದು ನೀವು ಇಲ್ಲಿ. ಈ ಒಂದು ಡೈಲ್ ಪ್ಯಾಡ್ನ, ಈ ಒಂದು ಕೋಡ್ನ ನೀವು ನಿಮ್ಮ ಡೈಲ್ ಪ್ಯಾಡ್ನಾಗ ಹೋಗ್ಬಿಟ್ಟು ಎಂಟ್ರ್ ಮಾಡ್ಬೇಕು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಹೆಂಗೆ ಅನಿಸ್ತಿ, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ಇಷ್ಟ ಆತೋ ಇಲ್ಲೋ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಇಂಥದ್ದು ಒಂದು ಬೆಸ್ಟ್ ಕಂಟೆಂಟ್ ಆಗಿರ್ಬೋದು, ಬೆಸ್ಟ್ ಟ್ಯೂಟೋರಿಯಲ್ ಆಗಿರ್ಬೋದು ತೊಗೊಂಬರ್ತಾನು. ನೀವು ಮಾಡುವಂಥ ಕೆಲಸ ಇಷ್ಟ, ಈ ಒಂದು ವಿಡಿಯೋನ ನೀವು ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಬೇಕು ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬೇಕು. ಸೊ ಫ್ರೆಂಡ್ಸ್, ಇಷ್ಟು ನೀವು ಮಾಡಿದ್ರಪ್ಪ ಅಂದ್ರೆ ನನಗೆ ನೀವು ದೊಡ್ಡ ಉಪಕಾರ ಮಾಡಿದಂಗೆ. ಸೊ ಫ್ರೆಂಡ್ಸ್, ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.